ಹಾಯ್ ಹಲೋ, ನಾನು ನಿಮ್ಮ ಶಿವಶಂಕರ್ ಮಂಡ್ಯ. ನಾನು ಇವಾಗ ಮಹಾಭಾರತದಲ್ಲಿ ನೀವೆಲ್ಲೂ ನೋಡದಿರುವಂಥ ವ್ಯಕ್ತಿನ ಈಗ ಪರಿಚಯ ಮಾಡ್ತೀನಿ. ಶ್ರೀಕೃಷ್ಣ ಕುರುಕ್ಷೇತ್ರ ಯುದ್ಧವನ್ನು ಎಷ್ಟು ದಿನದಲ್ಲಿ ಮುಗಿಸ್ಬೋದು ಅಂತ ಎಲ್ಲರೂ ಕೇಳಿದಾಗ, ಭೀಷ್ಮ, ದ್ರೋಣ ಎಲ್ಲರೂ, ಕ- ಅರ್ಜುನ, ಮ್, ಕರ್ಣ ಎಲ್ಲರೂ ಕೇಳಿದಾಗ ಅವರೆಲ್ಲ ಇಪ್ಪತ್ತೈದು ದಿನ, ಮೂವತ್ತು ದಿನ ಇಷ್ಟೆಲ್ಲ ಕೇಳ್ತಾರೆ. ಕೊನೆಗೆ ಅದು ಹದಿನೆಂಟು ದಿನ ಮುಗೀತೆ. ಆದರೆ ಒಂದೇ ಒಂದು ದಿನದಲ್ಲಿ ಮುಗಿಸುವಂಥ ಶಕ್ತಿ ಇದ್ದು ಶ್ರೀಕೃಷ್ಣ ಪರಮಾತ್ಮನಿಗೊಬ್ಬನಿಗೆ. ಆದರೆ ಅವನು ಮೀರಿ ಇನ್ನೂ ಒಬ್ಬ ಇದ್ದ, ಆ ವ್ಯಕ್ತಿನೇ ಬಾರ್ಬರಿಕ. ಬಾರ್ಬರಿಕ ಯಾರು ಅಂದರೆ ಭೀಮನ ಮೊಮ್ಮಗ. ಭೀಮನ ಮೊಮ್ಮಗ ಅಂದರೆ ಭೀಮನ ಮಗ ಆ, ಘಟೋದ್ಗಜ ಮತ್ತು ಮೌರಿ ಮೌರ್ವಿಯ ಮ- ಮಗ. ಮೌರ್ವಿ ಅವನ ತಾಯಿ. ಆತ ತಾಯಿ ಹತ್ರನೇ ಇದ್ದು ಒಳ್ಳೆ ಶಸ್ತ್ರಾಸ್ತ್ರ ವಿದ್ಯೆಯನ್ನು ಕಲ್ತಿರ್ತಾನೆ. ಒಮ್ಮೆ ಕುರುಕ್ಷೇತ್ರ ಯುದ್ಧ ಶುರುವಾಯಿತು. ಆ ಟೈಮಲ್ಲಿ ಮೂರು ಬತ್ತಳಿಕೆಗೆ ಮೂರು ಬಾಣ ಇಟ್ಕೊಂಡು ಆ, ಬರ್ತಾ ಇರ್ತಾನೆ. ಇದನ್ನು ದೂರದಲ್ಲೇ ಶ್ರೀಕೃಷ್ಣ, ಈ ಇವನು ಯಾರು ವ್ಯಕ್ತಿ ಮೂರು ಬಾಣ ಇಟ್ಕೊಂಡು ಬರ್ತಾ ಇದ್ದಾನಲ್ಲ, ಎಲ್ಲಿಗೆ ಹೋಗ್ಬೋದು ಅಂತ ಕೇಳೋಣ ಅಂದ್ಬಿಟ್ಟು ಬ್ರಾಹ್ಮಣರ ವೇಷದಲ್ಲಿ ಬರ್ತಾರೆ ಕೃಷ್ಣ. ಬಂದಾಗ ತಡೆದು ನಿಲ್ಲಿಸಿ, ಯಾರಪ್ಪ ನೀನು ಅಂತ ಕೇಳ್ತಾರೆ. ನಾನು ಬಾರ್ಬರಿಕ ಅಂತ ಹೇಳ್ತಾನೆ ಅವನು. ನೀನು ಬಾರ್ಬರಿಕ ಸರಿ, ಎಲ್ಲಿಗೆ ಹೋಯ್ತಿ ಮೂರು ಬಾಣ ಇಟ್ಕೊಂಡು? ಅದೇ ಕುರುಕ್ಷೇತ್ರ ಯುದ್ಧಕ್ಕೆ ಹೋಯ್ತಾ ಇದ್ದೀನಿ. ಕುರುಕ್ಷೇತ್ರ ಯುದ್ಧದಲ್ಲಿ ಮೂರು ಬಾಣದಲ್ಲಿ ಏನೇ ಯುದ್ಧ ಮಾಡ್ತೀನಿ ನೀನು ಅಂತ ಕೇಳ್ತಾರೆ ಕೃಷ್ಣ. ಆಗ ಆ ವ್ಯಕ್ತಿ ಬಾರ್ಬರಿಕ ಹೇಳ್ತಾನೆ, ಬನ್ನಿ ಮುಂದೆ ಒಂದು ದೊಡ್ಡ ಹರಳಿ ಮರ ಇದೆ ಅಲ್ಲಿ, ಆ ಅರಳಿ ಮರದ ಹತ್ರ ಹೋಗೋಣ ಅಂದ್ಬಿಟ್ಟು ಕರ್ಕೊಂಡೋಗಿ ಒಂದು ಬಾಣನ ತೆಗೆದು ಆ ಅರಳಿ ಮರಕ್ಕೆ ಹೊಡಿತಾನೆ. ಅಲ್ಲಿ ಎಣ್ಸೋಕ್ಕಾಗದೇ ಇರುವಷ್ಟು ಅಸಂಖ್ಯಾತ ಎಲೆಗಳಿರ್ತವೆ, ಹರಳಿ ಎಲೆಗಳು. ಅವೆಲ್ಲ ಮಧ್ಯ ಮಧ್ಯೆ ತೂತಾಗ್ಬಿಟ್ಟಿರ್ತವೆ ಅದು ಒಂದೇ ಒಂದು ಬಾಣದಿಂದ. ನೋಡಿದ್ರ ಬ್ರಾಹ್ಮಣೋತ್ತಮ ಅಂದರೆ ಶ್ರೀಕೃಷ್ಣ ಬ್ರಾಹ್ಮಣರ ವೇಷ ಇರ್ತಾನೆ, ಅದರಿಂದ ಬ್ರಾಹ್ಮಣೋತ್ತಮ. ನೋಡಿದ್ರ ಇನ್ನೆರಡು ಬಾಣ ಇವೆ, ಅಲ್ಲಿ ಎಷ್ಟಿದ್ದಾರೆ ಜನ, ಅವರೆಲ್ಲರನ್ನೂ ಒಂದೇ ದಿನದಲ್ಲಿ ಮುಗಿಸ್ಬಿಡ್ತೀನಿ ನಾನು ಅಂತ ಹೇಳ್ತಾನೆ ಅವನು. ಅಲ್ಲ, ಇವನು ಇಷ್ಟೊಂದು ಶಕ್ತಿ ಇವನಿಗಿದೆ ಅನಿಸುತ್ತೆ ಮೋಸ್ಟ್ಲಿ, ಆದರೆ ಇವನ್ನ ಬಿಟ್ಟರೆ ಯಾರ ಕಡೆ ಯುದ್ಧ ಮಾ ಯುದ್ಧ ಮಾಡ್ತೀನಿ ಕೇಳೋಣ ಅಂದ್ಬಿಡುತ್ತೆ. ಸರಿಯಪ್ಪ, ನೀನು ಯುದ್ಧ ಮುಗಿಸ್ತೀಯ ಸರಿ, ನೀನು ಯಾರ ಪರವಾಗಿ ಯುದ್ಧ ಮಾಡಕ್ಕೆ ಹೋಗ್ತಿದ್ಯಾ? ನಾನು ಅಬಲರ ಕಡೆ. ಅಬಲರು ಅಂದ್ರೆ ನಿನ್ನ ದೃಷ್ಟಿಲಿ ಯಾರು? ಕೌರವರು. ಅದೇಗೆ ಕೌರವರು ಅಬಲರಾಗ್ತಾರೆ? ಹ್ಮ್, ಹನ್ನೊಂದು ಅಕ್ಷೋಹಿಣಿ ಸೈನ್ಯ ಅದೇ ಅವ್ರಿಗೆ, ಅದು ಹೆಂಗೆ ಅಂತ ಕೇಳ್ತಾರೆ. ಆಗ ಹೇಳ್ತಾನೆ ಅವನು, ನೋಡು ಬ್ರಾಹ್ಮಣೋತ್ತಮ, ನೀನು ಬ್ರಾಹ್ಮಣ ಅಲ್ಲ ನಂಗೆ ಗೊತ್ತು, ನೀ ಶ್ರೀಕೃಷ್ಣ, ನನಗೆ ಗೊತ್ತಿಲ್ಲ ಅಂತ ನೀನು ವೇಷ ಧಾರಣೆ ಮಾಡ್ಕೊಂಡ್ಬಂದಿದ್ಯಾ. ಆದರೆ ಒಂದು ತಿಳ್ಕೊ, ನೀನು ಎಲ್ಲಿರ್ತೀಯೇ ಅಲ್ಲಿ ಜಯ. ಆದ್ದರಿಂದ ನಾನು ನಮ್ಮ ತಾಯಿಗೆ ಮಾತು ಕೊಟ್ಟಿದ್ದೀನಿ, ಎಲ್ಲಿ ಬಲಹೀನರು ಇರ್ತಾರೆ ಅವ್ರ ಕಡೆ ನಾನು ಅವ್ರ ಪರವಾಗಿ ಹೋಗಿ ಯುದ್ಧ ಮಾಡ್ತೀನಿ ಅಂತ ಹೇಳಿ ಮಾತು ಕೊಟ್ಟಿದ್ದೀನಿ, ನಾನು ಅವ್ರ ಪರವಾಗಿ ಹೋ- ಹೋಗ್ತೀನಿ ಅಂತ ಹೇಳ್ತಾನೆ. ಆಗ ಕೃಷ್ಣ, ಇಲ್ಲಪ್ಪ, ನೀನು ಬಿಟ್ಟರೆ ಈ ಧರ್ಮಯುದ್ಧನ ನೀನು ಅಧರ್ಮ ಯುದ್ಧಕ್ಕೆ ತಿರುಗಿಸ್ಬಿಡ್ತೀಯ, ಬೇಡ, ಇದನ್ನು ನೀನು ಬಿಡೋಕ್ಕಾಗಲ್ಲ, ನಿನ್ನ ನ- ಬ- ಪ್ರಾಣ ನಂಗೆ ಬೇಕು ಅಂತ ಕೃಷ್ಣ ಕೇಳ್ಕೊಬಿಡ್ತಾನೆ. ಯಾಕೆಂದ್ರೆ ಕೃಷ್ಣ ಕೈಲಿ ಅವನು ಸಾಯಿಸುವಂಗಿರಲಿಲ್ಲ, ಅಷ್ಟು ಕೃಷ್ಣ ಸಾಯಿಸುವಂಗೆ ಇಲ್ಲ ಆ ವ್ಯಕ್ತಿನ. ಅವನು ಕೇಳಿದಾಗ ಅವನು, ಆಯಿತು ಪರಮಾತ್ಮ, ನಾನು ನಿನ್ಗೆ ಸ ತಲೆ ಕೊಡೋದು ರೆಡಿ ಇದ್ದೀನಿ ನಾನು, ನನ್ನ ಪ್ರಾಣ ನಿನ್ನಿಂದ ಹೋದರೆ ನಂಗೆ ಮೋಕ್ಷ ಸಿಗುತ್ತೆ. ಆದರೆ ನನ್ನ ಒಂದು ಮನವಿ ಅದೇ ನಿಮ್ಮ ಹತ್ರ, ಏನಂದರೆ ನನ್ನ ಜ- ಜೀವ ಈಗ ನಿನ್ನ ತಲೆ ತೆಗಿ ಪರವಾಗಿಲ್ಲ, ಆದರೆ ಈ ಕುರುಕ್ಷೇತ್ರ ಯುದ್ಧ ಮುಗಿಯುವರೆಗೂ ನಾನು ಯುದ್ಧನ ಕಣ್ತುಂಬ್ಕೊಂಡು ನೋಡ್ಕೋಬೇಕು, ಅಲ್ಲಿ ಯಾರು ಬಲ ಎಷ್ಟು ಶಕ್ತಿ ಎಷ್ಟೆಷ್ಟಿತ್ತು ಅಂತ ನಂಗೆ ಗೊತ್ತಾಗಬೇಕು, ಅಲ್ಲಿವರೆಗೆ ನನಗೆ ಅವಕಾಶ ಕೊಡು ಅಂತ ಕೇಳ್ತಾನೆ. ಆಗ ಶ್ರೀಕೃಷ್ಣ ಒಪ್ಪಿ ಅವನ ಶಿರನ ತಗೋಗಿ ಅಲ್ಲಿ ಗರುಡಗಂಬದ ಮೇಲೆ ಹಾಕ್ತಾನೆ. ನೀವು ನೋಡಿರ್ಬೋದು, ಯಾವುದೇ ನಾಟಕ ಮಾಡಲಿ, ಕುರುಕ್ಷೇತ್ರ, ಮಹಾಭಾರತ ಅಥವಾ ಪ್ರಚಂಡ ಸಾಮ್ರಾಟ್ ಸುಯೋಧನ, ಈ ನಾಟಕಗಳು ಯಾವುದೇ ನಾಟಕದಲ್ಲಿ ಬರಲಿ ಆ ಸೀನ್ಸ್ನ ಮೇಲೆ ಒಂದು ಗರುಡಗಂಬದ ಥರ ಇರ್ತದೆ, ಅಲ್ಲಿ ಸೇಮ್ ಮಾಡಿರ್ತಾರೆ. ಅಲ್ಲಿ ಈ ಬಾರ್ಬರಿಕ ಅನ್ನೋ ವ್ಯಕ್ತಿ ಆ ಶಿರ ಅಲ್ಲಿತ್ತು ಅನ್ನೋದು ಈ ಇದರ ಸಾರಾಂಶ. ಇದು ಮೂಲ ಭಾರತ ಅಂದರೆ ವ್ಯಾಸ ವೇದವ್ಯಾಸರದು ಮೂಲ ಭಾರತ. ವ್ಯಾಸ ಭಾರತದಲ್ಲಿ ಇದಿಲ್ಲ, ಇದು ಜನಪದ ಭಾರತದಲ್ಲಿ ಬರುತ್ತೆ. ಈ ಬಾರ್ಬರಿಕ ಅನ್ನೋ ವ್ಯಕ್ತಿ ಹರಿಯಾಣ, ರಾಜಸ್ಥಾನ, ನೇಪಾಳ ಇಲ್ಲೆಲ್ಲ ಈ ವ್ಯಕ್ತಿ ಫೋಟೋ ಇಟ್ಕೊಂಡು ದೇವಸ್ಥಾನ ಮಾಡ್ಕೊಂಡು ಅವನ್ನ ಪೂಜಿಸ್ತಾರೆ ಈಗಲೂ ಅನ್ನೋದು ವಾಡಿಕೆ ನಾವು ಕೇಳಿದ್ದೀವಿ. ಹಾಗೆ ಯುದ್ಧ ಮುಗೀತು. ಯುದ್ಧ ಮುಗಿದಾದ್ಮೇಲೆ ಶ್ರೀಕೃಷ್ಣ ಬಂದು ಅವನ ಬಾರ್ಬರಿಕನ ಹತ್ರ ಬಂದು, ಆಯ್ತಪ್ಪ ಯುದ್ಧ ಎಲ್ಲ ನೋಡ್ದಲ್ಲಪ್ಪ, ಕಣ್ ತುಂಬ್ಕೊಂಡೇನಪ್ಪ, ಈ ಯುದ್ಧದಲ್ಲಿ ಯಾರ್ಯಾರ ಪೌರುಷ ಯಾರ್ಯಾರ ಪರಾಕ್ರಮ ಹೇಗೆ ಹೇಗಿತ್ತು ಅಂತ ನೀನು ಹೇಳ್ತೀಯ ಅಂತ ಕೇಳಿದಾಗ, ಕೃಷ್ಣ ಇಲ್ಲಿ ಯಾರ ಪೌರುಷನೂ ಏನೂ ಇರಲಿಲ್ಲ, ನೋಡೋರ್ ಕಣ್ಣಿಗೆ ಅರ್ಜುನ ಬಾಣ ಹೊಡೆದ, ಕರ್ಣ ಬಾಣ ಹೊಡೆದ, ಭೀಮ ಹೊಡೆದ, ಪಾಂಡವರು ಹಿಂಗೆಲ್ಲ ಹೊಡೆದ್ರು, ಹಿಂಗೆಲ್ಲ ಹೋರಾಟ ಮಾಡಿ ಕೌರವರೆಲ್ಲರೂ ನಿರ್ನಾಮ ಮಾಡಿದ್ರು ಅಂತ ಎಲ್ಲ ಕಣ್ ನೋಡೋ ಕಣ್ಣಿಗೆ ಧರ್ಮರಾಜ್ಯ ಸ್ಥಾಪನೆ ಆಗಲಿ ಅಂತ ನೀನು ಇದು ಮಾಡಿದ್ಯಾ ಅಂತ ಗೊತ್ತು. ಆದರೆ ನನ್ನ ಕಣ್ಣು ಕಂಡಿದ್ದು ಮೊದಲು ಯಾರ್ಯಾರು ಸತ್ರು ಅವ್ರ್ಯಾರಿಗೆಲ್ಲ ಫಸ್ಟು ಹೋಗಿ ನೀನು ಸುದರ್ಶನ ಚಕ್ರ ಹೊಡ್ಕೊಂಡು ಹೋಯ್ತಿತ್ತು. ಆಮೇಲೆ ಅರ್ಜುನನ ಬಾಣ, ಭೀಮನ ಗದೆ, ಮಿಕ್ಕು ಉಳ್ಳವರೆಲ್ಲ ಧರ್ಮರಾಜನ ಕಡೆ ಇದ್ದವರೆಲ್ಲ ಹೊಡೆದ್ರು, ಇವರು ಸತ್ರು ಅವರು ಸತ್ರು, ಎಲ್ಲ ಮೂಲ ನೀನೇ. ಅಭಿಮನ್ಯು ಅಭಿಮನ್ಯು ಸಾಯ್ಬೇಕಾದ್ರೂ ನೀನೇ ಮೂಲ ಕಾರಣ, ಧರ್ಮರಾಜ ಸ್ಥಾಪನೆ ಆಗಬೇಕು ಅಂತ ಇದಕ್ಕೆಲ್ಲ ನೀನೇ ಕಾರಣ. ಈಗ ನನ್ನನ್ನು ನೀನು ಸ್ವರ್ಗಕ್ಕೆ ಕಳಿಸ್ತಿದ್ಯಾ, ನಾನು ನನ್ನನ್ನು ನೀನೇ ಎಲ್ಲ ಅಂತ್ಯಕ್ರಿಯೆ ಮಾಡಬೇಕು ಅಂತ ಹೇಳ್ಬಿಟ್ಟು ಕೈ ಮುಗ್ಬಿಟ್ಟು ಅವನ ಜೀವ ಹೋಗುತ್ತೆ. ನಂತರ ಶ್ರೀಕೃಷ್ಣ ಪರಮಾತ್ಮ ಅದನ್ನು ಯಮುನಾ ನದಿ ತೀರದಲ್ಲಿ ಹೋಗಿ ಅದನ್ನು ಅಂತ್ಯಕ್ರಿಯೆ ಮಾಡ್ತಾನೆ ಅನ್ನೋದು ಈ ಕಥೆಯ ಒಂದು ಸಾರಾಂಶ. ನಾನು ಹೇಳಿರುವಂಥ ಈ ಬಾರ್ಬರಿಕನ ಕಥೆ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿರಿ, ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಬೇಕು ಅಂತ ಹೇಳಿ ನಿಮ್ಮೆಲ್ಲರೂ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.